ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ನಲ್ಲಿ ಅಂತಿಮವಾದಂತ ತೀರ್ಪನ್ನ ಅವತ್ತು ಪ್ರಕಟಣೆ ಮಾಡ್ತು. ಪ್ರಕಟಣೆಯನ್ನು ಮಾಡಿ ಈ ಭಾಗದಲ್ಲಿ ಸಿಗ್ತಕ್ಕಂಥ ನೀರಿನಲ್ಲಿ 749 TMC ನೀರೇನು ಲಭ್ಯ ಇರುತ್ತೆ ವರ್ಷದಲ್ಲಿ, ಅತ್ಯಂತ ಕನಿಷ್ಠ 749 ನೀರೇನು ನಮಗೆ ಸಿಗುತ್ತೆ. ಆ ನೀರನ್ನ ಮದ್ರಾಸ್ ದೇಶಕ್ಕೆ, ಮದ್ರಾಸ್ ರಾಜ್ಯಕ್ಕೆ 419 TMC ನೀರನ್ನು ಕೊಡ್ತು ಸುಪ್ರೀಂ ಕೋರ್ಟ್. ನಮಗೆ ನಮ್ಮ ರಾಜ್ಯದಲ್ಲಿ ಹುಟ್ಟಿದ್ರೂ ಕೂಡ ಕಾವೇರಿ ನದಿ, ಎಲ್ಲ ನದಿಗಳು ನಮ್ಮಿಂದಲೇ ಹರಿದ್ರೂ ಕೂಡ ನಮಗೆ ಕೇವಲ 289 TMC ನೀರನ್ನು ಮಾತ್ರ ಸುಪ್ರೀಂ ಕೋರ್ಟ್ ನಮಗೆ ಕೊಡ್ತು. ಆ ಕೊಟ್ಟಂತಹದ್ದು ಕೇರಳಕ್ಕೆ ಬರೀ 36 TMC ಅನ್ನು ಕೊಡ್ತು. ಇಷ್ಟು ನೀರನ್ನ ಕೊಟ್ಟದನ್ನು ಸಹ ನಾವು ಅವತ್ತು ಗಲಾಟೆ ಮಾಡಲಿಲ್ಲ. ಸ್ವಾಗತಾರ್ಹವಾಗಿ ಸ್ವಾಗತವನ್ನು ಸ್ವೀಕಾರ ಮಾಡಿ ನಮಗೆ ಕೊಟ್ಟಿರ್ತಕ್ಕಂಥ 284 TMC ನೀರನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪ್ರಾಮಾಣಿಕವಾದಂಥ ಹೋರಾಟವನ್ನು ಮಾಡಿ ಅನೇಕ ಯೋಜನೆಗಳನ್ನು ನಾವು ನಿರ್ಮಾಣ ಮಾಡಿಕೊಂಡು ಆ ನೀರನ್ನ ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಕೊಂಡು ಬಂದೆವು. ಆದ್ರೆ ಮುಂದೆ ಒಂದು ಸಮಸ್ಯೆ ವಿಧಾನಸಭೆಯಲ್ಲಿ ಬಂತು, ಹೆಚ್ಚುವರಿ ನೀರು. ನಾವು ತಮಿಳುನಾಡಿಗೆ ಕೊಟ್ಟಿರ್ತಕ್ಕಂಥ 419 TMC ನೀರನ್ನ ಕೇಳಲಿಕ್ಕೆ ಹೋಗ್ಲಿಲ್ಲ. ಅಕಾಲಿಕ ಮರಣ ಈ ಸಾರಿ ಬತ್ತು ಮಳೆ, ಸುಮಾರು 1000 ಮೆಗಾವಾಟ್ ನೀರು ಸಮುದ್ರ ಸೇರಿದೆ. ತಮಿಳುನಾಡಿನವರು ಹಿಡ್ಕೊಳಕ್ಕಾಗಲ್ಲ, ನಾವು ಹಿಡ್ಕೊಳಕ್ಕಾಗಲ್ಲ, ನೀರು ಸಮುದ್ರ ಸೇರುತ್ತೆ. ಅಂಥ ಸಂದರ್ಭದಲ್ಲಿ ಇವತ್ತೇನು ನಾವು ಬೆಂಗಳೂರನ್ನ ಕಟ್ಟಿ ಬೆಳೆಸ್ತಾ ಇದ್ದೇವೆ, ಇಡೀ ಪ್ರಪಂಚದಲ್ಲಿ ಒಂದು ಮಾದರಿಯಾಗಿರ್ತಕ್ಕಂಥ ರಾಜಧಾನಿ ಮತ್ತು ನಗರ ಅಂತಕ್ಕಂಥ ಹೆಸರನ್ನ ಇವತ್ತು ಇಡೀ ಪ್ರಪಂಚದಲ್ಲಿ ಬೆಂಗಳೂರು ಪಡೆದಿದೆ. ಅದಕ್ಕೆ ನೀರಿನ ಸೌಲಭ್ಯ ಅತಿ ಅವಶ್ಯಕ ಅಂತಕ್ಕಂಥ ದೃಷ್ಟಿಯಿಂದ ನಮ್ಮಲ್ಲೇ ದೊರೆಯತಕ್ಕಂಥ ನಮ್ಮ 284 TMCನಲ್ಲಾದರೂ ನಾವು ಬಿಟ್ಕೋತೀವಿ. ಒಂದು ವೇಳೆ ಅಕಾಲಿಕ ಮಳೆ ಬಂದು ಹೆಚ್ಚುವರಿಯಾಗಿ ತಮಿಳುನಾಡಿನರೇನು 419 TMC ನೀರನ್ನ ಪೂರ್ಣ ಪ್ರಮಾಣದಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥ ಯೋಜನೆಗಳನ್ನು ಇನ್ನೂ ಮಾಡಿಲ್ಲ.
ಎಲ್ಲ ಸಮುದ್ರ ಸೇರ್ತಾ ಇದೆ ನೀರು. ಅಲ್ಲಿ ಒಂದು ಹೊಗೆನೆ ಫಾಲ್ಸ್ ಹತ್ರ ಒಂದು ಡ್ಯಾಮ್ ಅನ್ನ ಕಟ್ಕೊಂಡು ಆ ಡ್ಯಾಮ್ ನಲ್ಲಿ ಸ್ಟೋರೇಜ್ ಮಾಡ್ಕೊಳ್ಳಿ ಅಂತ ಅಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟರು, ಇವತ್ತವರೆಗೂ ಅವ್ರು ಮಾಡ್ಕೊಂಡಿಲ್ಲ, ಡ್ಯಾಮ್ ಕಟ್ಕೊಂಡಿಲ್ಲ. ನಮ್ಮಿಂದ ಹೆಚ್ಚುವರಿಯಾಗಿ ಹೋಗ್ತಕ್ಕಂಥ ನೀರನ್ನ ನಾವು ಶೇಖರಣೆ ಮಾಡ್ಕೊಳ್ಳಿಕ್ಕೆ ಒಂದು ಮೇಕೆದಾಟು ಬಳಿ, ಆ ಮೇಕೆದಾಟಿನ ಸ್ಥಳದಲ್ಲಿ ಒಂದು ಸ್ಟೋರೇಜ್ ಡ್ಯಾಮ್ ಅನ್ನ ಕಟ್ಕೊಳ್ಳೋದು. ಅದನ್ನ ನಾವು ಬೆಳೆ ಬೆಳೆಯಲಿಕ್ಕೆ ಉಪಯೋಗಿಸೋದಲ್ಲ. ಬೆಂಗಳೂರಿನ ಕುಡಿಯುವ ನೀರಿಗೆ ಮತ್ತು ಒಂದು ವೇಳೆ ಏನಾದ್ರೂ ಹೆಚ್ಚಾದ ನೀರು ಅದನ್ನು ನಾವೀಗ ಹೆಂಗೆ ಲಿಫ್ಟ್ ಇರಿಗೇಷನ್ ಮಾಡ್ಕೋತೀವೋ ಆ ಲಿಫ್ಟ್ ಇರಿಗೇಷನ್ ಮೂಲಕ ವ್ಯವಸಾಯಕ್ಕೆ ಉಪಯೋಗಿಸ್ಕೊಳ್ಳೋಣ ಅಂತ ಹೇಳಿ 474 TMC ನೀರು ಹಿಡಿಯತಕ್ಕಂಥ ಒಂದು ಡ್ಯಾಮ್ ಅನ್ನು ನಾವು ಕಟ್ಕೋತೀವಿ. ಇದಕ್ಕೆ ಅನುಮತಿ ಕೊಡಿ, ನಿಮ್ಮಿಂದ ಯಾರಿಂದಲೂ 10 ಪೈಸೆ ಕೇಳೋದಿಲ್ಲ, ನಮ್ಮ ರಾಜ್ಯದ ಸ್ವಂತ ಖರ್ಚಿನಲ್ಲಿ ನಾವು ಕಟ್ಕೋತೀವಿ. ನೀರು ನಿಮಗೆ ಕೊಟ್ಟಿರ್ತಕ್ಕಂಥ 419 TMC ನೀರನ್ನು ನಿಮಗೆ ಕೊಟ್ಟು ಒಂದು ವೇಳೆ ಉಳಿದಂತ ನೀರನ್ನ ನಾವು ಶೇಖರಣೆ ಮಾಡ್ಕೊಂಡು ಬದುಕ್ತೇವೆ. ಸಮುದ್ರ ಸೇರ್ತಾ ಇದೆ ನೀರು, ಇದಕ್ಕೆ ಅಡ್ಡ ಬರಬೇಡಿ ಅಂತ ಹೇಳಿ ಬಹಳ ವಿಧ ವಿಧವಾಗಿ ಕೇಳಿದ್ರು ಒಪ್ಪಲಿಲ್ಲ. ಒಪ್ಪತಲೇ ದೊಡ್ಡ ವಾದ ವಿವಾದ ನಡೆದು ಅಂದಿನ ಬಹಳ ಮಟ್ಟಿಗೆ ಹೋಗಿ ಕೇಂದ್ರ ಸರ್ಕಾರಕ್ಕೆ ಅಪೀಲ್ ಆಗ್ತು. ಕೇಂದ್ರ ಸರ್ಕಾರವು ಮಧ್ಯಪ್ರವೇಶ ಮಾಡಲಿಲ್ಲ. ನೀವು ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ, ಸುಪ್ರೀಂ ಕೋರ್ಟಿನ ಆದೇಶದಂತೆ ಹೋಗಿ ಅಂತ ಹೇಳಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಹೆಚ್ಚುವರಿ ನೀರನ್ನು ಏನ್ ಮಾಡಬೇಕು ಅಂತ ಜಡ್ಜ್ಮೆಂಟ್ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಯಾವತ್ತು ಹೆಚ್ಚುವರಿ ನೀರನ್ನು ಕೊಟ್ಲಿಲ್ವೋ ಅದನ್ನು ನಾವು ಉಪಯೋಗಿಸ್ತೀವಿ ಅಂತ ಹೇಳಿ ಅಪೀಲ್ ಆಗ್ತು. ಅಪೀಲ್ ಹಾಕಿ ಅದನ್ನು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಲಿಕ್ಕೋಸ್ಕರ ಮೇಕೆದಾಟಿನ ಯೋಜನೆಗೆ ಸರ್ವಾನುಮತದಿಂದ ವಿಧಾನಸಭೆಯಲ್ಲಿ ಅಂಗೀಕಾರ ಆಯಿತು. ಆಗಿ ಕೊನೆಗೆ ತಕರಾರನ್ನು ತೆಗೆದು ಇದು ಮಾಡಿದ್ರು. ಅದಕ್ಕೋಸ್ಕರ ನಮ್ಮ ಅವತ್ತಿನ ನಮ್ಮ ಆ ಭಾಗದಲ್ಲೇ ಹುಟ್ಟಿದಂತ DK Shivakumar ಅವರು ಮತ್ತು ನಮ್ಮ ಸಿದ್ದರಾಮಣ್ಣವರು ಇವರ ನೇತೃತ್ವದಲ್ಲಿ ಒಂದು ದೊಡ್ಡ ಮೇಕೆದಾಟಿನಿಂದ ಬೆಂಗಳೂರಿನವರಿಗೆ ದೊಡ್ಡ ಜಾಥಾ ನಡೀತು. ದೊಡ್ಡ ಪ್ರಮಾಣದಲ್ಲಿ ಜಾಥಾ ನಡೆದು ಏನಾದರೂ ಆಗಲಿ ನಾವು ಮೇಕೆದಾಟನ್ನು ಕಟ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದದ್ರ ಫಲ ಅದು ಕೋರ್ಟ್ಗೆ ಹೋದ ಫಲ ಇವತ್ತು ಕಟ್ಟಲಿಕ್ಕೆ ಆಗಿರಲಿಲ್ಲ. ಇವತ್ತು ಸುಪ್ರೀಂ ಕೋರ್ಟ್ ನಿರ್ಣಯ ಮಾಡಿದೆ, ನಿಮ್ಮ ನೀರನ್ನು ನೀವು ಹೆಚ್ಚುವರಿ ನೀರನ್ನು ಉಪಯೋಗಿಸೋಣಕ್ಕೆ ನಮ್ದು ಏನು ತಕರಾರಿಲ್ಲ, ನೀವು ಉಪಯೋಗಿಸ್ಕೊಳ್ಳಿ ಅಂತೇಳಿ. ಇದರಿಂದ ಬೆಂಗಳೂರು ಬೆಳೆಯುತ್ತೆ. ಬೆಂಗಳೂರು ಬೆಳೆದ್ರೆ ಕರ್ನಾಟಕ ಬೆಳೆದಂಗೆ. ಇವತ್ತು ಎಷ್ಟು ಲಕ್ಷ ಕೋಟಿಗಟ್ಟಲೆ ಜನಕ್ಕೆ ಇವತ್ತು ಉದ್ಯೋಗವನ್ನ ಇವತ್ತು ಬೆಂಗಳೂರು ಕೊಡದೆ ಹೋಗಿದ್ರೆ ಕರ್ನಾಟಕದ ಪಾಲು ಏನಾಗ್ತಾ ಇತ್ತು ಕರ್ನಾಟಕ ರಾಜ್ಯದ್ದು ಅಂತ ಹೇಳಿ ನೀವು ತಿಳ್ಕೋಬೇಕು.